ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತು ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ಟೇಸ್ಟಿಯಾಗಿರುವಂಥ ಸ್ಪೈ ವಿತೌಟ್ ಸ್ಪೈಸಿ ಇರುವಂಥ ಡಿಶ್ನ ತೋರಿಸ್ಕೊಡ್ಬೇಕು ಅಂತ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಹೆಸರು ಕಾಳು ಗ್ರೇವಿ ಅಂತ ಹೆಸರಿಟ್ಕೊಂಡಿದ್ದೀನಿ. ಇದಕ್ಕೆ ಏನಂದರೆ ಒಂದು ಒಂದು ಈರುಳ್ಳಿಯಷ್ಟು ನನ್ನನ್ನು ರುಬ್ಕೊಳ್ಳೋಕ್ಕೆ ಅಂತ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ರುಬ್ ಮೂರು ಮೆಣಸಿನ್ಕಾಯಿ, ಒಂದು ಸಣ್ಣ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನೂ ಹಾಕ್ಕೊಂಡು ನಾನು ಮಸಾಲೆನ ರೆಡಿ ಮಾಡ್ಕೊತೀನಿ. ಮತ್ತು ಒಂದು ಎರಡು ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಕೊತೀನಿ. ಒಂದು ಎರಡು ಈರುಳ್ಳಿ ಹೆಚ್ಕೊಳ್ಳೋದು ಮತ್ತು ಒಂದು ಎರಡು ಟೊಮೆಟೊ ಹೆಚ್ಕೊಳ್ಳೋದು, ಸಣ್ಣದಾಗಿ ಹೆಚ್ಕೊಂಡು ನಾನು ರೆಡಿ ಮಾಡ್ಕೋತೀನಿ. ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ನಾನು ತಗೊಂಡು ಬೇಯಿಸಿ ತೊಳೆದು ನೀಟಾಗಿ ಬೇಯಿಸಿ ಇಟ್ಕೊಂಡಿದ್ದೆ ನೀರಲ್ಲಿ. ಹಾಗೆ ನಾನು ಹೆಸರು ಕಾಳನ್ನು ಕೂಡ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರಲ್ಲಿ ಕೂಗಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಬೆಂದ ಒಂದು ಸ್ವಲ್ಪ ಒಂದು ಬೆಂದಿರಬೇಕು, ತೀರಾ ಸ್ಮ್ಯಾಶ್ ಆಗೋಂಗೆ ಬೇಯಬಾರ್ದು. ಒಂದು ಸ್ವಲ್ಪ ತಿಂದರೆ ಅದು ಟೆಕ್ಸ್ಚರ್ ಹೋಗದೇ ಇರೋ ಅಷ್ಟು ಗಟ್ಟಿಗೆ ಬೆಂದರೆ ಸಾಕು. ತೀರಾ ಜಾಸ್ತಿ ಬೆಂದುಬಿಟ್ರೆ ಅದು ನೋಡೋಕೆ ಚೆನ್ನಾಗಿ ಅನಿಸಲ್ಲ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನಾನು ಅಷ್ಟರಲ್ಲೇ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಬಾಣಲೆ ಇಟ್ಟು ಒಗ್ಗರಣೆಗೆ ಇಟ್ಕೋತೀನಿ. ಒಗ್ಗರಣೆಗೇನು ಸಾಸಿವೆ, ಜೀರಿಗೆ ಒಂದು ಸ್ವಲ್ಪ, ಒಂದು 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 ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಏನು ಎಣ್ಣೆ ಹಾಕಲ್ಲ ನಾನು, ಹಾಕಿಲ್ಲ, ಬಟ್ ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಈರುಳ್ಳಿ, ಟೊಮೆಟೊ, ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಲ್ಲ, ಫ್ರೈ ಮಾಡ್ಕೊಂಡ್ಮೇಲೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮಸಾಲೆ ನಾನೇನು ರುಬ್ಬಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೋತೀನಿ. ಫಸ್ಟ್ ಈರುಳ್ಳಿ ಟೊಮೆಟೊನ ನಾನು ಹಾಕ್ಕೊಂಡ್ಬಿಡ್ತೀನಿ. ಈರುಳ್ಳಿ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಟೊಮೆಟೊ ಹಾಕ್ಕೊಂಡು ಜಾಸ್ತಿ ಏನು ಫ್ರೈ ಮಾಡೋಕ್ಕೆ ಹೋಗಲ್ಲ ಸಾಧಾರಣವಾಗಿ. ಇದು ರುಬ್ಬಿದ ಮಸಾಲೆ ಇತ್ತಲ್ಲ, ಇದನ್ನು ಫಸ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಫಸ್ಟು ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗಿ ಬಾಣಲಿಯಿಂದ ಇದು ಬಿಟ್ಟು ಬಂದುಬಿಡುತ್ತೆ ನೋಡಿ, ನೀರೆಲ್ಲ ಡ್ರೈ ಆಗಿ ಅಷ್ಟು ನಾವು ಇದರಲ್ಲೇ ಬಾಡಿಸ್ಕೊಂಬಿಡ್ಬೇಕು. ಆಮೇಲಿಂದ ಟೊಮೆಟೊ ಹಾಕ್ಕೋಬೇಕು. ಆವಾಗಾದರೆ ಟೊಮೆಟೊ ಜಾಸ್ತಿ ಹುಳಿ ಬಿಟ್ಕೊಳ್ಳಲ್ಲ ಅನ್ನೋ ಉದ್ದೇಶಕ್ಕೆ ನಂದು ಆ ಥರ ಐಡಿಯಾ ಅಂದ್ಕೊಂಡಿದ್ದೀನಿ. ಸಿಹಿ ಟೊಮೆಟೊ ಆದರೆ ಪರವಾಗಿಲ್ಲ, ಇದು ಸ್ವಲ್ಪ ಗುಂಡಕ್ಕೆ ಇದೆಯಲ್ಲ ಈ ಬೆಂಗಳೂರಲ್ಲಿ ಸಿಗೋ ಟೊಮೆಟೊ, ಇದು ಸಾಧಾರಣ ಸ್ವಲ್ಪ ಹುಳಿ ಬರುತ್ತೆ ಇದು. ಹಾಗಾಗಿ ಇದನ್ನು ಹಾಕಿದ್ರೆ ನಾನು ಜಾಸ್ತಿ ಹುಳಿ, ಸಾರಿಗೂ ಅಷ್ಟೇ ಜಾಸ್ತಿ ಹುಣ್ಸೆಹಣ್ಣು ಹಾಕೋಕ್ಕೆ ಹೋಗಲ್ಲ. ಎರಡು ಟೊಮೆಟೊ ಹಾಕ್ಬಿಟ್ರೆ ಸಾಕಾಗತ್ತೆ. ಒಂದೇ ಒಂಚೂರು ಅವು ಬೇಕು ಅಂದರೆ ಒಂದೊಂದು ಸತಿ ಹಾಕ್ತೀನಿ ಹುಣಸೆಹಣ್ಣು, ಇಲ್ಲದಿದ್ದರೆ ನಾನು ಹಾಕೋಕ್ಕೆ ಹೋಗಲ್ಲ. ಒಂದು ಸ್ವಲ್ಪ ಒಂದು ಸಣ್ಣದಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ.
ಅರಿಶಿನ ಆರೋಗ್ಯಕ್ಕೆ ಒಳ್ಳೇದಲ್ವ. ದಿನ ನಾವು ಸಾರು ಮಸಾಲೆ ಸಾಂಬಾರು ಪೌಡ್ರು ಮಾಡುವಾಗ ಅರಿಶಿನ ಹಾಕ್ಕೊಂಡಿರ್ತೀವಿ, ಆದರೂ ಕೂಡ ಇದರಲ್ಲಿ ಈ ಸಾಂಬಾರು ಪೌಡ್ರ್ ನಾನು ಇದರಲ್ಲಿ ಬೆರೆಸಲ್ವಲ್ಲ, ಅದಕ್ಕೋಸ್ಕರ ಅಂತ ಇದಕ್ಕೊಂಚೂರು ಅರಿಶಿನ ಹಾಕ್ಕೋತೀನಿ. ಪ್ರತಿದಿನದ ಅಡುಗೆನಲ್ಲೂ ಒಂದು ಸ್ವಲ್ಪ ನಾವು ಅರಿಶಿನ ತಿನ್ನಲೇಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೋಸ್ಕರ ಸಾಂಬಾರು ಬಂದರೆ ಅದರಲ್ಲೇ ಇರುತ್ತೆ ಅರಿಶಿನ, ತಿಂಡಿ ಐಟಮಲ್ಲಿ ಇರಲ್ವಲ್ಲ, ಅದಕ್ಕೋಸ್ಕರ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ನಾನೇನು ಹೆಸರು ಕಾಳು ಬೇಯಿಸಿಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಕೊಂಬಿಡ್ತೀನಿ. ನೋಡಿ, ಹೆಸರು ಕಾಳು ಹದವಾಗಿ ಬೆಂದಿದೆ. ಇಷ್ಟು ಬೇಯಿಸ್ಕೊಂಡಿದ್ರೆ ಸಾಕು. ಇದರಲ್ಲಿ ಇದು ಗೊಜ್ಜು ಚೆನ್ನಾಗಿ ನೀರೆಲ್ಲ ಬೇಯೋ ಹಾಗೆ ಕುದಿಬೇಕು. ಏಕೆಂದರೆ ಹೆಸರು ಕಾಳಿಗೆ ಮಸಾಲೆ ಎಲ್ಲ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಅಂತ. ಆಮೇಲೆ ಈಗ ನಾನು ಪಾಲಕ್ ಸೊಪ್ಪನ್ನ ಬೇಯಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ರೆಡಿ ಮಾಡ್ಕೊತೀನಿ. ರೆಡಿ ಮಾಡ್ಕೊಂಡು ಅದನ್ನು ಇದ್ರ ಗೊಜ್ಜಿನ ಜೊತೆಗೆ ನಾನು ಹಾಕ್ಕೊಂಬಿಡ್ತೀನಿ. ನೋಡಿ, ಗೊಜ್ಜು ಎಲ್ಲ ಚೆನ್ನಾಗಿ ಕುದೀತಾ ಇತ್ತು, ಎಲ್ಲ ಬೆಂದಿದೆ. ಈ ಸಮಯದಲ್ಲಿ ಅದು ಕಾಳಿಗೂ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ ಬೇಯಿಸ್ಕೊಳ್ಳೋಕ್ಕೆ. ಈಗಲೂ ಸ್ವಲ್ಪ ಉಪ್ಪು ಹೇಗಿದೆ ಅಂತ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನಾನು. ಇದಕ್ಕೆ ಸ್ವಲ್ಪ ನಾನು ತೆಂಗಿನ ಹಾಲನ್ನ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ರುಬ್ಬಿ ಮತ್ತು ನಾನು ಮಸಾಲೆ ಏನು ಬೇಯ್ಸೋಕ್ಕೆ ಹೋಗಲಿಲ್ಲ. ಮಸಾಲೆ ನಾನು ಇದು ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿದ್ನಲ್ಲ, ಅದನ್ನೇ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬ ಬರುತ್ತೆ. ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡು ಪೇಸ್ಟ್ ಮಾಡಿ ಹಾಕಿರೋದ್ರಿಂದ ಇದ್ರದ್ದು ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ನಾನು ಸ್ವಲ್ಪ ವೀಡಿಯೋ ಸ್ಲೋ ಮಾಡ್ಕೊಂಡಿದ್ದೀನಿ ನೋಡಿ, ನಿಮ್ಗೆ ಇಷ್ಟ ಆಗತ್ತೆ ಅಂದ್ಕೊಂಡು. ಅದಕ್ಕೋಸ್ಕರ ಬೇಜಾರಾಗಬೇಡಿ, ಲೆಂತಿ ಆಯಿತು ಅಂತ ಅಂದ್ಕೊಂಡು. ಬಟ್ ಇದು ಇಂಗ್ರೀಡಿಯೆಂಟ್ಸು ಜಾಸ್ತಿ ಇರೋದ್ರಿಂದ ನೀವು ಸ್ಕಿಪ್ ಮಾಡಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಕೆಲವು ಕೆಲವುದು ಸಣ್ಣದ್ರಲ್ಲಿ ಮಿಸ್ ಆಗೋಗ್ಬಿಡತ್ತೆ. ಬಟ್ ನಾನು ಹಾಕಿರೋ ವೀಡಿಯೋಸ್ ಎಲ್ಲ ನೋಡಿದ್ದೀರ ಸಾಧಾರಣ ನೀವು, ಹಾಗಾಗಿ ನಂಗೆ ಅನಿಸ್ತದೆ ನೀವು ಸ್ಕಿಪ್ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಯಾವುದ್ರಲ್ಲಿ ಸ್ಕಿಪ್ ಆಗಿರುತ್ತೆ ಅಂತ ಗೊತ್ತಾಗತ್ತೆ. ಇದು ಇದು ಪಾಲಕ್ ಸೊಪ್ಪನ್ನ ಬೇಕು ಅಂತಲೇ ನಾನು ಇದು ಹಾಕೋದನ್ನು ಸ್ಲೋ ಮಾಡಿಕೊಂಡೆ. ಡಿಸೈನ್ ಡಿಸೈನಾಗಿ ಕಾಣುತ್ತೆ, ನೀವೇನು ಬೇಜಾರು ಮಾಡ್ಕೋಬೇಡಿ.
ನೋಡಿ, ತೊಳಸ್ಕೊಂಡ್ರೆ ಇದು ಅಷ್ಟೇ, ಇನ್ನೇನು ಜಾಸ್ತಿ ಏನು ಲೆಂತಿ ಆಗಲ್ಲ. ಇನ್ನೊಂದು ಇನ್ನೊಂದು ಸ್ವಲ್ಪ ಇದೊಂದು ಸ್ವಲ್ಪ ಪಾಲಕ್ ಸೊಪ್ಪು ಎಲ್ಲನೂ ಮಸಾಲೆ ಎಳ್ಕೊಂಡು ಕುದಿಯೋ ತನಕ ಬಿಟ್ಕೊಂಬಿಡಬೇಕು. ಆಮೇಲಿಂದ ನಾನು ಒಂದು ಸ್ವಲ್ಪ ಇದು ಹಾಕ್ಕೊತೀನಿ, ಕಾರ್ನ್ಫ್ಲೋರ್ ಇರುತ್ತಲ್ಲ, ಕಾರ್ನ್ಫ್ಲೋರ್ನ ತೊಗೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಹಾಕ್ಬಿಡ್ತೀನಿ. ಮತ್ತು ಒಂದು ಸಣ್ಣ ತುಂಡಷ್ಟು ನಾನು ಕಲ್ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈ ಕಲ್ಸಕ್ಕರೆ ಏನು ವಿಶೇಷ ಅಂತ ಅಂದ್ಕೋಬೇಡಿ, ಏನಿಲ್ಲ, ನಾನು ದೇವ್ರಿಗೆ ಪೂಜೆ ಮಾಡಿದಾಗ ಎಲ್ಲ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಿರ್ತೀನಲ್ಲ, ಆವಾಗೆಲ್ಲ ಕಲ್ಸಕ್ಕರೆ ಕೊಟ್ಟಿರ್ತಾರೆ. ಅದನ್ನು ಎಲ್ಲರೂ ಮನೇಲಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಸಿಹಿ ಸಿಹಿ ಅಂದ್ಕೊಂಡು. ಸೊ ಅದನ್ನು ಪ್ರಸಾದ ಅಲ್ವಾ, ವೇಸ್ಟ್ ಮಾಡಬಾರ್ದು ಅಂತ ನಾನು ಈ ಥರ ಯಾವುದಕ್ಕಾದರೂ ಗ್ರೇವಿಗಳಿಗೆ ಹಾಕಲೇಬೇಕಾಗಿರೋಂಥ ಪ್ರ ಸಮಯದಲ್ಲಿ ಹಾಕ್ಕೋತೀನಿ. ಹಾಗಂತ ನನಗೆ ಸ್ವಲ್ಪ ಕಡಿಮೆ ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಸ್ವಲ್ಪ ಕಡ್ ಖಾರ ಕಡಿಮೆ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಪೆಪ್ಪರ್ನ ಒಂದು ಎರಡು ಚಿಟಿಕೆ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಈ ಕಾರ್ನ್ಫ್ಲೋರ್ ಹಾಕಿದೆ ನೋಡಿ, ಇವಾಗ ತಿಕ್ನೆಸ್ ಬಂದುಬಿಡುತ್ತೆ ಗ್ರೇವಿಗೆ. ತಿಕ್ನೆಸ್ ಬಂದುಬಿಟ್ಟು ಒಳ್ಳೆ ಟೇಸ್ಟೂ ಬಂದಿರುತ್ತೆ. ಈ ಗ್ರೇವಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಹೆಲ್ತಿ ಡಿಶ್ ಮಾಡಿ ತೋರಿಸ್ತಾ ಇರ್ತೀನಿ. ಬಟ್ ತಿನ್ನೋದಕ್ಕೂ ಟೇಸ್ಟಿಯಾಗಿರಬೇಕು, ಆರೋಗ್ಯಕ್ಕೂ ಒಳ್ಳೆಯದಾಗಬೇಕು. ಈಗಿನ ಕಾಲದಲ್ಲಿ ಮಕ್ಕಳು ಸ್ವಲ್ಪ ತರಕಾರಿ ತಿನ್ನೋದೇ ಕಡಿಮೆ ಮಾಡಿಬಿಟ್ಟಿದ್ದಾರಲ್ವ, ಹಾಗಾಗಿ ಹಿಂಗಾದರೂ ಮಾಡಿ ಮಕ್ಕಳಿಗೆ ತರಕಾರಿ ತಿನ್ನಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ.
ಅದು ನೋಡಮ್ಮ, ಒಂಚೂರು ಕರೆಕ್ಟ್ ಇದೆಯಾ?
ತಾಯಿ ಆದವಳಿಗೆ ಅದೇ ತಾನೇ ಮುಖ್ಯ ಉದ್ದೇಶ. ಅದಕ್ಕೋಸ್ಕರ ನಾನು ಈ ಥರ ಹೆಲ್ತಿ ಡಿಶ್ನ ಹೊಸ ಹೊಸದಾಗಿ ಪ್ರಯತ್ನ ಪಡ್ತಾ ಇರ್ತೀನಿ. ಆ್ಯಕ್ಚುಲಿ ಇದು ನನಗೆ ಯಾರೂ ಹೇಳ್ಕೊಟ್ಟಿದ್ದಲ್ಲ, ನಾನೇ ಎಕ್ಸ್ಪ್ರಿಮೆಂಟ್ ಮಾಡಿ ಎಲ್ಲೋ ಒಂದು ಕಡೆ ನಾನು ನಾರ್ತ್ ಇಂಡಿಯಾ ಟೂರ್ಗೆ ಹೋದಾಗ ಅಲ್ಲಿ ಇದು ಡಿಶ್ನ ಮಾಡಿದರು ನಮಗೆ, ನಾ ಹೋಟೆಲಲ್ಲಿ ನನಗೆ ನಮಗೆ ಕೊಡೋಕ್ಕೆ ಮಾಡಿದರು. ಅದನ್ನು ತಿಂದಿದ್ನಲ್ಲ, ನಂಗೆ ಆ ಟೇಸ್ಟ್ ಇಷ್ಟ ಆಯಿತು. ಸೊ ನಾ ಈ ಥರ ಇರ್ಬೋದು ಅಂತ ನಾನೇ ಅಂದಾಜು ಮಾಡಿಕೊಂಡು ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು ಗ್ರೇವಿ ಕೂಡ. ಅದಕ್ಕೋಸ್ಕರ ಅಂತಲೇ ನಾನು ಇದನ್ನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಮಾಡಿದೆ. ಹಾಗೆ ಬಂದಿದೆ, ಅದೇ ಟೆಕ್ಸ್ಚರೇ ಬಂದಿದೆ. ಇದ್ರ ಜೊತೆಗೆ ನಾನು ನೀರು ದೋಸೆ ನೀರು ದೋಸೆ ಏಕೆಂದರೆ ಸಾಧಾರಣ ನೀರು ದೋಸೆಗೆ ನಾವು ಉದ್ದು ಏನು ಹಾಕಿಲ್ದಿರೋದ್ರಿಂದ ಅಷ್ಟೊಂದು ಕ್ಯಾಲರಿ ಕಡಿಮೆ, ಇದು ಬರೀ ಕಾರ್ಬೋಹೈಡ್ರೇಟೇ ಇರುತ್ತೆ. ಸೊ ಪ್ರೋಟೀನು ಎಲ್ಲ ಮಕ್ಳಿಗೆ ಸೇರಬೇಕು ಅನ್ನೋ ಉದ್ದೇಶಕ್ಕೆ ನಾನು ನೀರು ದೋಸೆ ಜೊತೆಗೆ ಈ ಥರ ಗ್ರೇವಿ ಮಾಡ್ಕೊತೀನಿ. ನೋಡಿ, ನೀರು ದೋಸೆಗೆ ಕೆಳಗಡೆ ತಳಕ್ಕೆ ಹಚ್ಚೋಕ್ಕೆ ನಾವು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಟು ಇಟ್ಕೊಂಡಿದ್ದು ಹಚ್ಚಿದ್ರೆ ಎಷ್ಟು ಸುಲಭವಾಗಿ ಬಂದ್ಬಿಡತ್ತೆ. ನಾನು ನೀರು ದೋಸೆಗೂ ಸ್ವಲ್ಪ ಪಾಲಕ್ ಸೊಪ್ಪಿನ ಗ್ರೇವಿನ ಪೇಸ್ಟ್ನ ಮಿಕ್ಸ್ ಮಾಡಿಕೊಂಡಿದ್ದೀನಿ.